ಯಲಬುರ್ಗಾ ಪಟ್ಟಣದ ಸಂಸ್ಥಾನ ಹಿರೇಮಠದ ಸಿದ್ದರಾಮೇಶ್ವರ ಸ್ವಾಮೀಜಿ ವಿರುದ್ಧ ಶ್ರೀಮಠದ ಆವರಣದಲ್ಲಿ ಭಕ್ತರು ಸಭೆ ಸೇರಿ ಬಹಿರಂಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಠಕ್ಕೆ ಬೀಗ ಹಾಕಲು ಮುಂದಾಗಿರುವಂತಹ ಘಟನೆ ಸಹ ನಡೆದಿದೆ. ಶ್ರೀಮಠದ ಶಿಕ್ಷಣ ಸಂಸ್ಥೆಯಲ್ಲಿ ಎಫ್ಐಡಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದ ಸಿದ್ದಯ್ಯ ಗಡ್ಡಿಮಠ ಎಂಬಾತನನ್ನ ಶ್ರೀಗಳು ಎರಡು ಮೂರು ದಿನಗಳ ಹಿಂದೆ ಏಕಾಏಕಿ ಹೊರಹಾಕಿದ್ದು, ಶ್ರೀಗಳ ಸೋದರ ಆತನ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆ ಮಠದ ಅಪಾರ ಭಕ್ತರು ಶ್ರೀಗಳನ್ನ ಭೇಟಿಯಾಗಿ ಸಿದ್ದಯ್ಯರನ್ನ ಯಾವ ಕಾರಣಕ್ಕೆ ಹೊರಹಾಕಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದನ್ನು ಕೇಳೋದಕ್ಕೆ ನೀವ್ಯಾರು, ಹೊರಗೆ ನಡೆಯಿರಿ ಅಂತ ಶ್ರೀಗಳು ಹೇಳಿದ್ದು ಭಕ್ತರನ್ನು ಮತ್ತಷ್ಟು ಕೆರಳುವಂತೆ ಮಾಡಿದೆ. ಶ್ರೀಗಳ ಮಾತನ್ನು ಖಂಡಿಸಿ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಭಕ್ತರ ಬಹಿರಂಗ ಸಭೆಗೆ ವಕೀಲರ ಸಂಘದ ಅಧ್ಯಕ್ಷ ಪ್ರಕಾಶ್ ಬೇಲೇರಿ ಆಗಮಿಸಿದ್ದು, ಶ್ರೀಮಠ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಮಠದ ಸೇವಕನಾಗಿ ಸಿದ್ದಯ್ಯ ನೇಮಕ ನಿಯಮದ ಪ್ರಕಾರವೇ ಆಗಿದೆ. ಅವರನ್ನ ತೆಗೆಯಲು ಸ್ವಾಮೀಜಿಗೆ ಅಧಿಕಾರವಿಲ್ಲ. ಮಠದ ಆಸ್ತಿ, ಬಂಗಾರ ನಿವೇಶನವನ್ನ ಭಕ್ತ ಸಮೂಹದ ಮುಂದೆ ಬಹಿರಂಗಪಡಿಸಬೇಕು. ಕಾನೂನಾತ್ಮಕವಾಗಿ ಭಕ್ತರಿಗೆ ಬೆಂಬಲ ಕೊಡ್ತೇನೆ ಎಂದಿದ್ದಾರೆ. ಇನ್ನು ಮಠದ ಭಕ್ತರಾದ ವೀರನಗೌಡ ಬನಕೋಡ್ರು, ಮಂಜುನಾಥ್ ಅಧಿಕಾರಿ ದಾನನಗೌಡ ಹಾಗೂ ಸಂಗಪ್ಪ ಕೊಪ್ಪಳ ಮಾತನಾಡಿ, ಭಕ್ತರು ಇದಕ್ಕಿಂತ ಕುಟುಂಬದ ಸದಸ್ಯರ ಹಿತ ಕಾಪಾಡುವಲ್ಲಿ ಮುಂದಾಗಿದ್ದಾರೆ. ಭಕ್ತರನ್ನ ಎದುರಿಸ್ತಾ ಇದ್ದಾರೆ. ಸ್ವಾಮೀಜಿಯಿಂದ ಅನ್ಯಾಯ ನಡೆದಿದೆ, ಹಲ್ಲೆ ನಡೆದಿದೆ, ಮಠವು ಭಕ್ತರಿಂದ ಬೆಳೆದಿದೆ ಎನ್ನುವುದು ಸ್ವಾಮೀಜಿ ಅರ್ಥ ಮಾಡಿಕೊಳ್ಳದೆ ಸರ್ವಾಧಿಕಾರಿಯಂತೆ ವರ್ತಿಸ್ತಾ ಇದ್ದಾರೆ. ಕೂಡಲೇ ಮಠದಿಂದ ಪೀಠ ತ್ಯಾಗ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಇನ್ನು ಸಭೆ ನಡೆಸುವಂತೆ ಮಠಕ್ಕೆ ಸಿಪಿಐ ಮೌನೇಶ್ ಪಾಟೀಲ್ ಭಕ್ತರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಪಿಎಸ್ಐ ವಿಜಯ್ ಪ್ರತಾಪ್, ಮುಖಂಡರಾದ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್ ಗೌಡ, ಶಿವನಗೌಡ ಬನಪ್ಪ ಗೌಡ್ರ, ರವಿತೇಜ, ಅಧಿಕಾರಿ ವೀರಯ್ಯ, ಕೆಎಸ್ ಮುಳುಗುಂದ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಂಧಯ್ಯ ಕಳ್ಳಿಮಠ ಅಧ್ಯಕ್ಷತೆಯನ್ನು ವಹಿಸಿದರು. ಈ ಸಂದರ್ಭದಲ್ಲಿ ಸಿದ್ದರಾಮೇಶ್ ಬೇಲೇರಿ, ಮಲ್ಕಪ್ಪ ನೆರೆಗಲ್, ಫಕೀರಪ್ಪ ಬೆಳವಟ್ಟಿ, ಶರಣಪ್ಪ ಹಡ್ಪದ್, ಕುಮಾರ್ ಮುತ್ತಣ್ಣ ಹಡ್ಪದ್, ಕುಬೇರ್ಗೌಡ ಮಾಲಿ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Doddabasappa Hakari, TV eight news Kannada, Yelburga.
ಕೂಡ ಏಟ್ ನೈನ್ತ್ ಟೆಂತ್ ಇಲ್ಲೇ ಶಾಲೆಯಲ್ಲಿ ನಾವು ಓದ್ಬೇಕಾದ್ರೆ ರಾತ್ರಿ ಇಲ್ಲೇ ನಾನು ಮತ್ತು ಶಿವಕುಮಾರ್ ಅಂತೇಳಿ ಮಾಲಿ ಪಾಟೀಲ್ ಅಷ್ಟು ಕುಡ್ಕೊಂಡು ಇದೇ ಮಠದಲ್ಲಿ ಓದಿ ಬೆಳೀತಾ ಇದ್ವಿ. ಅವಾಗ ನಮ್ಗೆ ಏನು ಭಾವನೆ ಇತ್ತು ಅಂದ್ರೆ ನಮ್ಮ ಮಠ ನಮ್ಮ ಮಠ ಅನ್ನೋದು ಭಾವನೆ ಇತ್ತು. ಈಗ ವೀರಂಗೌಡರು ಶಿವನಗೌಡರು ಹೇಳ್ತಾ ಇಲ್ಲ, ಬರ್ತಾನೆ ಇಲ್ಲ ಮಠಕ್ಕೆ ಅಂತಂದು. ನೀವು ಯಾಕೆ ಬರ್ತಾ ಅಂದ್ರೆ ಅವ್ರ ಭಾವನೆಗಳು ಹೋಗ್ಬಿಟ್ಟಿದಾವೆ. ನಮ್ಮ ಮಠ ನಮ್ಮ ಆಸ್ತಿ ಇದು ನಮ್ಮದು ಅನ್ನೋದು ಭಾವನೆ ಹೋಗ್ಬಿಟ್ಟಿದೆ ಎಲ್ಲರಲ್ಲಿ. ಪ್ರತಿಯೊಬ್ಬರಲ್ಲಿ ಕೆಲವೊಬ್ರು ಹೆದರಿಕೆಯಿಂದ ಬರ್ತಾ ಇದ್ದಾರೆ. ಈಗ ಹೇಳಿದ್ರಲ್ಲ ಕೆಲವೊಬ್ರು, ಎಲ್ಲ ನಾವು ಸ್ಮಶಾನಕ್ಕೆ ನಿಮ್ಗೆ ಜಾಗ ಕೊಡೋದಿಲ್ಲ, ನೀವು ಎಲ್ಲಿ ಮಣ್ಣು ಮಾಡ್ಕೊಂತ ನೋಡ್ಕೊಂತೀನಿ ನಿಮ್ಮನ್ನ ಅಂತೇಳಿ ಈ ರೀತಿಯಾಗಿ ಒಂದು ಹೆದರಿಕೆ ಭಾವನೆಯಿಂದ ಬರ್ತಾ ಇದೆ ಹೊರತು ಯಾರು ಭಕ್ತಿಯಿಂದ ಬರ್ತಾ ಇಲ್ಲ ಮಠಕ್ಕೆ. ಹೌದು, ನಮ್ದು ದೇವರು ಮೂಲ ದೇವರಿದೆ ಸಂಸ್ಥಾನ, ನಮ್ಮ ಎಲ್ರಿಗೂ ಇತಿಹಾಸ ಇದೆ, ಇದಕ್ಕೆ ಐತಿಹಾಸಿಕ ಸ್ಥಳ ಅದು ನಮಗೆ ಸೇರಿದ್ದು. ಇದು ಭಕ್ತರ ಮಠ, ಇದು ಸನ್ಯಾಸಿ ಮಠ, ಸಂಸಾರಿ ಮಠ ಅಲ್ಲ. ಇದು ಯಾರೋ ಒಬ್ಬರಿಗೆ ಸೇರಿದಂತ ಮಠ ಅಲ್ಲ, ಇದು ಭಕ್ತರ ಆಸ್ತಿ. ಈ ಏನು ಈ ಒಂದು ಶಿಶು ಮಕ್ಕಳು ಅಂತ ಏನಿದ್ದಾರೆ, ನಮ್ಮ ಬೇಲೇರಿ ಮಂತ್ರಿ ಹಿಡ್ಕೊಂಡು ಎಲ್ಲ ಬನಪ್ಪಗೌಡರು ಮತ್ತೆ ಅರ್ಗೇರ್ ಇರ್ಬೋದು, ಎಲ್ಲರೂ ಕೊಪ್ಪಳದವರು, ಬಟ್ ಎಲ್ಲ ಟೋಟಲ್ ಕೂರ್ಕೊಂಡು ಎಲ್ಲ ಎಲ್ಲಾ ಜನಾಂಗದವರು, ಒಂದೇ ಜನಾಂಗ ಅಂತಲ್ಲ, ಎಲ್ಲರೂ ಕೂರ್ಕೊಂಡು ಏನು ಶಿಶು ಮಕ್ಕಳು ಮತ್ತೆ ಈ ತರ ಇದ್ದಾರೆ, ಅವರೆಲ್ಲ ಒಳಗೊಂಡು ಅವರ ಮಠ ಇದು. ಅವ್ರಿಗೆ ಸೇರಿದ ಆಸ್ತಿಗಳು, ಮಠದಲ್ಲಿ ಇರ್ತಕ್ಕಂಥ ಸೇರಿದ ಅವ್ರಿಗೆ ಸೇರಿದ ಆಸ್ತಿಗಳು, ಅವುಗಳನ್ನ ಈಗ ವೀರಂಗೌಡರು ನನಗೆ ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾದಾಗ ಹೇಳಿದ್ರು, ಅವಾಗ ನೀವು ಯಾರೂ ಅಪೋಸ್ ಮಾಡಲಿಲ್ಲ, ನಾವು ಅಪೋಸ್ ಮಾಡಿದ್ವಿ ಇದಕ್ಕೆ, ನೀವು ಹಿಂಗಾಗಿ ಅಪೋಸ್ ಮಾಡಿದ್ರೆ ಅವಾಗ ಇದು ಆಗಿ ಹೋಗ್ತಿತ್ತು ಅಂತೇಳಿ. ಅವಾಗ ನಾವು ಸಣ್ಣರಿದ್ವಿ ಅಥವಾ ನಮ್ಮ ಹಿರಿಯರು ಯಾರು ನಮ್ಮ ಮಂದಿಯಲ್ಲಿ ಅಥವಾ ಬೇರೆ ಬೇರೆ ಜನಾಂಗದಲ್ಲಿ ಅಪೋಸ್ ಮಾಡ್ಲಿಕ್ಕಿಲ್ಲ. ಅವಾಗ ಬನಪ್ಪಗೌಡ ಫ್ಯಾಮಿಲಿಯಲ್ಲಿ ನಿಷ್ಠುರಾಗಿದ್ದಂತೂ ಸತ್ಯ. ಯಾಕಂದ್ರೆ ಸತ್ಯಕ್ಕಾಗಿ ಹೋ- ಹೋರಾಟ ಮಾಡಿದ್ರು. ಅದಕ್ಕೆ ನಮಗೆ ಅವಾಗಿನ ಒಂದು ಮೂಮೆಂಟ್ ಅಲ್ಲಿ ನಮ್ಮ ಹಿರಿಯರ ಸಹಕಾರ ಕೊಟ್ಟಿಲ್ಲ ಅಂತ ನನ್ನ ಭಾವನೆ. ಕೊಟ್ಟಿದ್ರೆ ಈ ಸ್ಥಿತಿ ಬರ್ತಾ ಇರಲಿಲ್ಲ. ಯಾಕಂದ್ರೆ ನಾವೆಲ್ಲ ಮಠದ ಕೊಪ್ಪಳ ಮಠ ಅಂತ ನೋಡಿದಾಗ ನಮ್ಗೆ ಯಲಬುರ್ಗಾ ತಾಲೂಕಿನವರು ಇಲ್ಲಿಗಿಂತ ಹೆಚ್ಚಿನ ಫಂಡ್ ಕೊಟ್ಟು ಬರ್ತಾರೆ. ನಿಮಗೆ ಹತ್ತು ಸಲ ಒಬ್ಬ ಯಾರೋ ಒಬ್ಬ ಏಜೆಂಟ್ ಇಟ್ಕೊಂಡು ಫೋನ್ ಮಾಡಿಸ್ತಾರೆ, ನಿಮಗೆ ನೂರು ಸಲ ಫೋನ್ ಮಾಡಿಸ್ತಾರೆ.